ಎಸ್, ಕೆಲವೇ ಕ್ಷಣಗಳಲ್ಲಿ ಮುಡಾ ಜಡ್ಜ್ಮೆಂಟ್. ಕೋರ್ಟ್ ಹಾಲಲ್ಲಿ ತುಂಬಿ ತುಳುಕ್ತಾ ಇರುವ ವಕೀಲರು. CM Siddaramaiah ಅವರ ಜಡ್ಜ್ಮೆಂಟ್ ಡೇ. CM Siddaramaiah ಏನು ಎತ್ತ? ಎರಡೇ ವಿಚಾರ. ನಂಬರ್ 1, ಒಂದು ವೇಳೆ ಹೈಕೋರ್ಟ್ ಇದನ್ನ ರದ್ದು ಮಾಡಿ ಅಂತಂದ್ರೆ ವಿಜಯೋತ್ಸವ ಸಿದ್ದರಾಮಯ್ಯನವರ ಕಡೆಯಿಂದ ವಿಜಯೋತ್ಸವ. ಎಲ್ಲ ವಿಪಕ್ಷಗಳು ಗಪ್ ಚುಪ್ ಖೇಲ್ ಖತಮ್ ನಾಟಕ್ ಬಂದ್. ಆದರೆ ಪ್ರಾಸಿಕ್ಯೂಷನ್ ಮುಂದುವರಿಸಿ ಅಂತ ಹೇಳಿದ್ರೆ ವಿಪಕ್ಷಗಳಿಂದ ವಿಜಯೋತ್ಸವ. ಇದೀಗ ಹೈಕೋರ್ಟ್ ಆದೇಶದತ್ತ ಇಡೀ ರಾಜ್ಯದ ಚಿತ್ತ. ಬರೀ ರಾಜ್ಯ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಿಗಾ ವಹಿಸಿದೆ. ಜೊತೆಗೆ ಸಿದ್ದರಾಮಯ್ಯ ಅಭಿಮಾನಿಗಳು ನಮ್ಮ ದೊರೆ, ನಮ್ಮ ನಾಯಕ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರ ಅಂತ ಒಂದು ಕಡೆ, ಇನ್ನು ಕಾಂಗ್ರೆಸ್ ಒಳಗಡೆ ಒಂದು ವೇಳೆ ಕೆಳಗಿಳಿದ್ರೆ ನಮಗೆ ಚಾನ್ಸ್ ಇದೆಯಾ, ಕರ್ಚೀಫ್ ಹಾಕೋದಾ ಅಂತ ಮತ್ತೊಂದು ಕಡೆ. ಸಿದ್ದರಾಮಯ್ಯ ಬ್ರೇಕಿಂಗ್, ಇದು ಅತಿ ದೊಡ್ಡ ಸುದ್ದಿ. ಹೈಕೋರ್ಟ್ ಆದೇಶದತ್ತ ಇಡೀ ರಾಜ್ಯ ಮತ್ತು ರಾಷ್ಟ್ರದ ಗಮನ. ಕೋರ್ಟ್ ಹಾಲ್ನಲ್ಲಿ ತುಂಬಿ ತುಳುಕಿರುವ ವಕೀಲರು, ಕೋರ್ಟ್ ಹಾಲ್ಗೆ ಬಂದಿರುವ tj abhraham, ಭಾರಿ ಕುತೂಹಲ. ರಂಗನಾಥ್ ರೆಡ್ಡಿ ಬಂದಿದ್ದಾರೆ ಅವರ ಪರವಾಗಿ. ಭಾರಿ ಕುತೂಹಲ ಮೂಡಿಸಿದ ಹೈಕೋರ್ಟ್ನ ಆದೇಶ. ಇವತ್ತು ವಾದ ಪ್ರತಿವಾದ ಕೇಳೋದಕ್ಕೆ ಅವಕಾಶ ಇಲ್ಲ. ಓನ್ಲಿ ಜಡ್ಜ್ಮೆಂಟ್, ಓನ್ಲಿ ಜಡ್ಜ್ಮೆಂಟ್. ಕೇವಲ ತನ್ನ ಆದೇಶ ಪ್ರಕಟ ಮಾಡತ್ತೆ. ಬರೀ ರಾಜ್ಯ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಿಗಾ ವಹಿಸ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ಅವರ ಪ್ರಾಸಿಕ್ಯೂಷನ್ ಬಗೆಗಿನ ಅಂತಿಮ ತೀರ್ಪು. ಅಂತಿಮ ತೀರ್ಪು ಅಂತಂದ್ರೆ ಇಲ್ಲಿ ಪರ ಬಂದ್ರೆ ವಿರೋಧ ಬಂದ್ರೆ ಇಲ್ಲಿಗೆ ಮುಗ್ದೋಯ್ತು ಅಂತಲ್ಲ. ಒಂದು ವೇಳೆ ದೂರುದಾರರ ಪರವಾಗಿ ಬರದೇ ಇದ್ರೆ ದೂರುದಾರರು ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಇದೆ. ಕೋರ್ಟ್ ಹಾಲ್ನಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ವಕೀಲರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇದರ ಬಗ್ಗೆ ಒಂದು ವೇಳೆ ಸಿಎಂ ಪರ ಬಂದರೆ ರಾಜ್ಯ ಸರ್ಕಾರ ಗೆದ್ದ ಹಾಗೆ ಸಿಎಂ ಗೆದ್ದಂತೆ ವಿಜಯೋತ್ಸವ ಆಗಿಬಿಡತ್ತೆ. ಆದರೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ದೂರುದಾರರಿಗೆ ಅವಕಾಶ ಇರುತ್ತೆ. ಸಿಎಂ ಏಕ್ದಮ್ ಸ್ಟ್ರಾಂಗ್ ಆಗ್ತಾರೆ. ಅಕ್ಕ ಪಕ್ಕದಲ್ಲಿರೋರು ನಮ್ಮನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳೋರೆಲ್ಲ ಬಿಲ ಸೇರ್ಕೊಂಡ್ಬಿಡ್ತಾರೆ. ವಿಪಕ್ಷದ ನಾಯಕರುಗಳಿಗೆ ಮುಖ ತೋರಿಸೋದಕ್ಕೆ ಅವಕಾಶ ಇರೋದಿಲ್ಲ, ಚಚ್ಚಿ ಬಿಸಾಕ್ಬಿಡ್ತಾರೆ ಸಿದ್ದರಾಮಯ್ಯ. ಪತ್ರಿಕಾಗೋಷ್ಠಿ ಆಗೇ ಆಗತ್ತೆ. ಒಂದು ವೇಳೆ ವಿರುದ್ಧ ಬಂದ್ರೆ ಅಂದ್ರೆ ಪ್ರಾಸಿಕ್ಯೂಷನ್ ಮುಂದುವರಿಸಿ, ಕೇಸು ದಾಖಲಿಸಿ, ಮೊಕದ್ದಮೆ ದಾಖಲಿಸಿ, ಸಣ್ಣ ಕೋರ್ಟ್ ಅಂದರೆ ಕೆಳಗಿನ ಕೋರ್ಟ್ನಲ್ಲಿ ದಾಖಲಿಸಿ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ದಾಖಲಿಸಿ ಅಂತ ಬಂದರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯನವರಿಗೆ ದೊಡ್ಡ ಸಂಕಷ್ಟ ಉಂಟಾಗತ್ತೆ. ವಿಪಕ್ಷಗಳಿಂದ ಹೆಚ್ಚಾಗಿ ಸ್ವಪಕ್ಷೀಯರೇ ಅವರ ಕಾಲೆಳೆಯುವ ಪ್ರಯತ್ನಗಳು ಖಂಡಿತವಾಗ್ಲೂ ಆಗತ್ತೆ. ಜೊತೆಗೆ ಒಂದು ವೇಳೆ ವಿರುದ್ಧ ಬಂದರೆ ಅಲ್ಲಿಗೆ ವಿಪಕ್ಷಗಳು ಅಲ್ಲಿಗೆ ದೂರುದಾರರು ನಿಲ್ಲೋದಿಲ್ಲ. ಯಾಕಂದರೆ ಇನ್ನೊಂದು ರಿಟ್ ಅರ್ಜಿ ಸಲ್ಲಿಸ್ತಾರೆ. ನ್ಯಾಯಮೂರ್ತಿಗಳು ಆಗಮಿಸಿದ್ದಾರೆ.
ಒಂದು ಕಡೆ ಪ್ರಭುಲಿಂಗ ನಾವದಗಿ, ಕೋರ್ಟ್ ಹಾಲ್ಗೆ ವಕೀಲ ಪ್ರಭುಲಿಂಗ ನಾವದಗಿ, ಇವರಿಗೆ ವಾದ ಮಾಡಲಿಕ್ಕೆ ಏನು ಅವಕಾಶ ಇಲ್ಲ. ಈಗ ಆಲ್ರೆಡಿ ವಾದ ಪ್ರತಿವಾದ ಎಲ್ಲ ಕೇಳಿ ಕೇವಲ ಡಿಸಿಷನ್ ಮಾತ್ರ ಬಹುಶಃ ಒಂದು ನಿಮಿಷದಲ್ಲಿ ಬರುವಂಥ ಸಾಧ್ಯತೆ ಇದೆ. ಎರಡೇ ವಿಚಾರ ನೀವು ನೆನಪಿಟ್ಕೋಬೇಕು. ಒಂದೋ, ರಾಜ್ಯಪಾಲರ ಹೇಳಿಕೆಯನ್ನು ಎತ್ತಿ ಹಿಡಿಯಬೇಕು. ಎಸ್, ರಾಜ್ಯಪಾಲರು ಮಾಡಿದ್ದು ಕರೆಕ್ಟ್. ಇನ್ನೊಂದು, ಇದು ರದ್ದು, ಇದರಲ್ಲಿ ಏನು ಅಂಶ ಇಲ್ಲ, ಇದನ್ನು ಡಸ್ಟ್ಬಿನ್ಗೆ ಹಾಕಿ ಅಂತ. ಎರಡೇ ಎರಡೇ. ಆದರೆ ಯಾವುದೇ ನಿರ್ಧಾರ ಬಂದರೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಎರಡೂ ಕಡೆಯವರಿಗೆ ಅವಕಾಶ ಇದೆ. ಸಿದ್ದರಾಮಯ್ಯ ಅವರ ಬ್ರೇಕಿಂಗ್, ಕೋರ್ಟ್ ಹಾಲ್ಗೆ ಬಂದ ನ್ಯಾಯಮೂರ್ತಿಗಳು, ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಮೂರ್ತಿಗಳು. ಕೆಲವೇ ಕ್ಷಣಗಳಲ್ಲಿ ಮುಡಾ ಜಡ್ಜ್ಮೆಂಟ್. CM Siddaramaiah ಅವರಿಗೆ ಅತಿ ಬಿಗ್ ಡೇ. ಸಿಎಂ ಅವರ ಕುರ್ಚಿ ಉಳಿಯುತ್ತಾ ಉರುಳುತ್ತಾ ಪ್ರಾಸಿಕ್ಯೂಷನ್ ಫೈಟ್ ಕೆಲವೇ ಕ್ಷಣಗಳಲ್ಲಿ ಕ್ಲೈಮ್ಯಾಕ್ಸ್. ಹೈಕೋರ್ಟ್ ಆದೇಶದತ್ತ ಇಡೀ ರಾಜ್ಯದ ಚಿತ್ತ. ಬರೀ ರಾಜ್ಯವಲ್ಲ, Congress high command, BJP high command, BJP ನಾಯಕರು, ಜೆಡಿಎಸ್ ನಾಯಕರು, ಎಲ್ಲರೂ ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಮೂರ್ತಿಗಳು. ಬಹುಶಃ ತುಂಬ ಹೊತ್ತು ಕಾಯಿಸುವಂಥದ್ದು ಇರೋದಿಲ್ಲ, ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ಬಹುಶಃ ತಮ್ಮ ಆದೇಶ ಹೇಳ್ತಾರೆ ಅಂತ ನಮ್ಮ ಒಂದು ಊಹೆ, ಆಂಬೋಣ, ನಂಬಿಕೆ, ಕಲ್ಪನೆ. ನ್ಯಾಯಮೂರ್ತಿಗಳು ಇಲ್ಲಿ ಈಗ ವಾದ ಯಾವುದೂ ಇರೋದಿಲ್ಲ, ಎಲ್ಲ ಕಡೆ ವಾದ ಕೇಳಿ ಆಗಿದೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೆಲವೇ ಕ್ಷಣಗಳಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿಂದ ಏಕ ಸದಸ್ಯ ಪೀಠ ಇದು. ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಮೂರ್ತಿಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇದರ ಬಗ್ಗೆ ಜಡ್ಜ್ಮೆಂಟ್ ಕೊಡಲಿದ್ದಾರೆ. ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಮೂರ್ತಿಗಳು. ಇರುವ ವಕೀಲರು CM Siddaramaiah ಅವರ ಜಡ್ಜ್ಮೆಂಟ್ ಡೇ. CM Siddaramaiah ಏನು ಎತ್ತ? ಎರಡೇ ವಿಚಾರ. ನಂಬರ್ 1, ಒಂದು ವೇಳೆ ಹೈಕೋರ್ಟ್ ಇದನ್ನ ರದ್ದು ಮಾಡಿ ಅಂತಂದ್ರೆ ವಿಜಯೋತ್ಸವ ಸಿದ್ದರಾಮಯ್ಯನವರ ಕಡೆಯಿಂದ ವಿಜಯೋತ್ಸವ. ಎಲ್ಲ ವಿಪಕ್ಷಗಳು ಗಪ್ ಚುಪ್ ಖೇಲ್ ಖತಮ್ ನಾಟಕ್ ಬಂದ್. ಆದರೆ ಪ್ರಾಸಿಕ್ಯೂಷನ್ ಮುಂದುವರಿಸಿ ಅಂತ ಹೇಳಿದ್ರೆ ವಿಪಕ್ಷಗಳಿಂದ ವಿಜಯೋತ್ಸವ. ಇದೀಗ ಹೈಕೋರ್ಟ್ ಆದೇಶದತ್ತ ಇಡೀ ರಾಜ್ಯದ ಚಿತ್ತ. ಬರೀ ರಾಜ್ಯ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಿಗಾ ವಹಿಸಿದೆ. ಜೊತೆಗೆ ಸಿದ್ದರಾಮಯ್ಯ ಅಭಿಮಾನಿಗಳು ನಮ್ಮ ದೊರೆ, ನಮ್ಮ ನಾಯಕ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರ ಅಂತ ಒಂದು ಕಡೆ, ಇನ್ನು ಕಾಂಗ್ರೆಸ್ ಒಳಗಡೆ ಒಂದು ವೇಳೆ ಕೆಳಗಿಳಿದ್ರೆ ನಮಗೆ ಚಾನ್ಸ್ ಇದೆಯಾ, ಕರ್ಚೀಫ್ ಹಾಕೋದಾ ಅಂತ ಮತ್ತೊಂದು ಕಡೆ. ಸಿದ್ದರಾಮಯ್ಯ ಬ್ರೇಕಿಂಗ್, ಇದು ಅತಿ ದೊಡ್ಡ ಸುದ್ದಿ. ಹೈಕೋರ್ಟ್ ಆದೇಶದತ್ತ ಇಡೀ ರಾಜ್ಯ ಮತ್ತು ರಾಷ್ಟ್ರದ ಗಮನ. ಕೋರ್ಟ್ ಹಾಲ್ನಲ್ಲಿ ತುಂಬಿ ತುಳುಕಿರುವ ವಕೀಲರು, ಕೋರ್ಟ್ ಹಾಲ್ಗೆ ಬಂದಿರುವ tj abhraham, ಭಾರಿ ಕುತೂಹಲ. ರಂಗನಾಥ್ ರೆಡ್ಡಿ ಬಂದಿದ್ದಾರೆ ಅವರ ಪರವಾಗಿ. ಭಾರಿ ಕುತೂಹಲ ಮೂಡಿಸಿದ ಹೈಕೋರ್ಟ್ನ ಆದೇಶ. ಇವತ್ತು ವಾದ ಪ್ರತಿವಾದ ಕೇಳೋದಕ್ಕೆ ಅವಕಾಶ ಇಲ್ಲ. ಓನ್ಲಿ ಜಡ್ಜ್ಮೆಂಟ್, ಓನ್ಲಿ ಜಡ್ಜ್ಮೆಂಟ್, ಕೇವಲ ತನ್ನ ಆದೇಶ ಪ್ರಕಟ ಮಾಡುತ್ತೆ. ಬರೀ ರಾಜ್ಯ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಿಗಾ ವಹಿಸ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ಅವರ ಪ್ರಾಸಿಕ್ಯೂಷನ್ ಬಗೆಗಿನ ಅಂತಿಮ ತೀರ್ಪು. ಅಂತಿಮ ತೀರ್ಪು ಅಂತಂದ್ರೆ ಇಲ್ಲಿ ಪರ ಬಂದ್ರೆ, ವಿರೋಧ ಬಂದ್ರೆ ಇಲ್ಲಿಗೆ ಮುಗ್ದೋಯ್ತು ಅಂತಲ್ಲ. ಒಂದು ವೇಳೆ ದೂರುದಾರರ ಪರವಾಗಿ ಬರದೇ ಇದ್ರೆ ದೂರುದಾರರು ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಇದೆ. ಕೋರ್ಟ್ ಹಾಲ್ನಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ವಕೀಲರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇದರ ಬಗ್ಗೆ ಒಂದು ವೇಳೆ ಸಿಎಂ ಪರ ಬಂದರೆ ರಾಜ್ಯ ಸರ್ಕಾರ ಗೆದ್ದ ಹಾಗೆ, ಸಿಎಂ ಗೆದ್ದಂತೆ ವಿಜಯೋತ್ಸವ ಆಗಿಬಿಡತ್ತೆ. ಆದರೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ದೂರುದಾರರಿಗೆ ಅವಕಾಶ ಇರುತ್ತೆ. ಸಿಎಂ ಏಕ್ದಮ್ ಸ್ಟ್ರಾಂಗ್ ಆಗ್ತಾರೆ. ಅಕ್ಕ ಪಕ್ಕದಲ್ಲಿರೋರು ನಮ್ಮನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳೋರೆಲ್ಲ ಬಿಲ ಸೇರ್ಕೊಂಡ್ಬಿಡ್ತಾರೆ. ವಿಪಕ್ಷದ ನಾಯಕರುಗಳಿಗೆ ಮುಖ ತೋರಿಸೋದಕ್ಕೆ ಅವಕಾಶ ಇರೋದಿಲ್ಲ, ಚಚ್ಚಿ ಬಿಸಾಕ್ಬಿಡ್ತಾರೆ ಸಿದ್ದರಾಮಯ್ಯ. ಪತ್ರಿಕಾಗೋಷ್ಠಿ ಆಗೇ ಆಗತ್ತೆ. ಒಂದು ವೇಳೆ ವಿರುದ್ಧ ಬಂದ್ರೆ ಅಂದ್ರೆ ಪ್ರಾಸಿಕ್ಯೂಷನ್ ಮುಂದುವರಿಸಿ, ಕೇಸು ದಾಖಲಿಸಿ, ಮೊಕದ್ದಮೆ ದಾಖಲಿಸಿ, ಸಣ್ಣ ಕೋರ್ಟ್ ಅಂದರೆ ಕೆಳಗಿನ ಕೋರ್ಟ್ನಲ್ಲಿ ದಾಖಲಿಸಿ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ದಾಖಲಿಸಿ ಅಂತ ಬಂದರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯನವರಿಗೆ ದೊಡ್ಡ ಸಂಕಷ್ಟ ಉಂಟಾಗತ್ತೆ. ವಿಪಕ್ಷಗಳಿಂದ ಹೆಚ್ಚಾಗಿ ಸ್ವಪಕ್ಷೀಯರೇ ಅವರ ಕಾಲೆಳೆಯುವ ಪ್ರಯತ್ನಗಳು ಖಂಡಿತವಾಗ್ಲೂ ಆಗತ್ತೆ. ಜೊತೆಗೆ ಒಂದು ವೇಳೆ ವಿರುದ್ಧ ಬಂದರೆ